ನಮಸ್ಕಾರ, ಇವತ್ತು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ನನಗೆ ಜರ್ನಿಯಲ್ಲಿ ವಾಮಿಟಿಂಗ್ ಪ್ರಾಬ್ಲಮ್ ಇದೆ ತುಂಬ. ಹಾಗಾಗಿ ಒಂದು ನಿಂಬೆಹಣ್ಣಿನ ಹೋಳನ್ನು ತಗೊಂಡು ತಿಂದೆ. ಇಲ್ಲಿ ಹೂವನ್ನು ನೋಡ್ತಾ ಇದ್ದೀರಲ್ವ, ನಮ್ಮ ಗಾರ್ಡನಲ್ಲಿರೋದು, ಹಾಗಾಗಿ ಖುಷಿಯಿಂದ ತೋರಿಸ್ತಾ ಇದ್ದೀನಿ ಅಷ್ಟೇ. ನಮ್ಮ ಚಿಂಟು ಕೂಡ ಬರ್ತಾ ಇದ್ದಾನೆ, ನೋಡಬಹುದು. ನಾವು ತುಂಬಾನೇ ದಿವಸ ಆಯಿತು ನಾವು ಅಕ್ಕ ತಂಗಿಯರು ಹಾಗೆ ನಮ್ಮ ಅಣ್ಣ ಎಲ್ಲರೂ ಸೇರಿಕೊಂಡು ಒಂದು ಕಡೆ ಎಲ್ಲರೂ ಸೇರಿಕೊಂಡು ಹೋಗಿರೋದು. ಅಂದರೆ ನಮ್ಮ ಇದ್ದ ಊರಲ್ಲಿ ಎಲ್ಲ ಫಂಕ್ಷನ್ಸ್ಗಳು ಎಲ್ಲ ರಿಲೇಷನ್ಸ್ಗಳು ಇರೋದ್ರಿಂದ ಇಲ್ಲಿಯೇ ಹೋಗಿ ಒಂದು ದಿವಸದಲ್ಲಿ ಬಂದ್ಬಿಡ್ತೀವಿ. ಇದು ಸ್ವಲ್ಪ ದೂರ ಇರೋದ್ರಿಂದ ಎಲ್ಲರೂ ಕೂಡ ಸೇರ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಮರು ದಿವಸ ಕೂಡ ಒಂದು ಮತ್ತೆ ನೆಕ್ಸ್ಟ್ ಪ್ರೋಗ್ರಾಮ್ ಇರೋದ್ರಿಂದ ಅಲ್ಲೇ ಒಂದು ದಿವಸ ಉಳ್ಕೊಂಡು ಬರ್ತೀವಿ. ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಡೇ ಇರೋದ್ರಿಂದ ನಮ್ಮ ಅಣ್ಣನ ಮಗ ಕೂಡ ಬಂದಿದ್ದಾನೆ. ಹಾಗೆ ನಿಂಬೆ ಹಣ್ಣನ್ನು ತಿಂದಿದ್ದೀನಿ ಅಲ್ವಾ, ವಾಮಿಟಿಂಗ್ ಆಗುತ್ತೋ ಇಲ್ವೋ ನೋಡೋಣ. ಇಲ್ಲಿ ನಮ್ಮ ಅಣ್ಣ ಇಲ್ಲಿ ಡೀಸೆಲ್ ಹಾಕಿಸ್ಬೇಕಲ್ವಾ, ಹಾಗಾಗಿ ಹೋಗಿದ್ದಾನೆ. ಎಲ್ಲ ಕಡೆ ಕೂಡ ಮೋಸ ನಡೀತಾ ಇದೆ. ಆದರೆ ಮನೆಯಲ್ಲಿ ಹೇಳಿದಾಗ ಇಲ್ಲ, ಆ ಕಡೆ ಎಲ್ಲಾದರೂ ಆಗ್ತಾ ಇರುತ್ತೆ ಬಿಡಿ, ನಮ್ಮ ಜೊತೆ ಆಗೋದೇ ಇಲ್ಲ ಅಂತಾನೆ ಅಂದ್ಕೊಳ್ತೀವಿ ನಾವು. ಆದರೆ ಇವತ್ತು ಕೂಡ ಮೋಸ ಮಾಡ್ತಾ ಇದ್ರು. ನಮ್ಮ ಅಣ್ಣ ನೋಡಿರೋದ್ರಿಂದ ಏನೂ ಮಾಡೋದಕ್ಕಾಗಿಲ್ಲ ಅವರಿಗೆ. ಇಲ್ಲಿ ಡೀಸೆಲ್ ಹಾಕುವಾಗ ಅದನ್ನು ಮುಂದೆ ಯಾವಾಗಾದರೂ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಇವಾಗ ಮತ್ತೆ ಹೋಗ್ತಾ ಇದ್ದೀವಿ, ನೋಡ್ಬೋದು. ನನಗೆ ಅಂದರೆ ನಿಂಬೆಹಣ್ಣಿನ ಹೋಳನ್ನು ತಿಂದರೂ ಕೂಡ ಇಲ್ಲಿ ತುಂಬ ತ್ರಾಸ ಆಗ್ತಾ ಇದೆ ನನಗೆ ಹೊಟ್ಟೆಯಲ್ಲಿ ಒಂಥರ. ಇವಾಗ ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ ಅಂತಲೇ ಅನಿಸ್ತಾ ಇದೆ. ಹಾಗೆ ಬೆಳಗ್ಗೆ ನಾನು ಏನೂ ಕೂಡ ಊಟ ಮಾಡಿರಲಿಲ್ಲ, ಹೆದರಿ ಅಂದರೆ ನಮಗೆ ವಾಮಿಟಿಂಗ್ ಆಗುತ್ತೆ ಅಲ್ವಾ, ಏನು ತಗೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಹಾಗೆ ಹೋಗಿದ್ದೆ ನಾನು. ಆದರೆ ಫುಲ್ಲಾಗಿ ಅಂದರೆ ಹೊಟ್ಟೆ ತುಂಬ ಊಟ ಮಾಡ್ದಾನೇ ವಾಮಿಟಿಂಗ್ ಆಗೋದಿಲ್ಲ ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದರೆ ಬರೋ ಹೊತ್ತಲ್ಲಿ ಆಗಿಲ್ಲ, ಇವಾಗ ವಾಮಿಟಿಂಗ್ ಕೂಡ ಆಯಿತು. ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಕೋಯಿರ್ ಬಂತು. ಕೋಯಿರಲ್ಲಿ ಈ ಜಾಪಳಕಾಯಿ ಅಂತ ಕರಿತೀವಿ ನಾವು ನೋಡಿ, ನೀವು ಪೇರ್ಲಹಣ್ಣ ಅಂತ ಕೂಡ ಕರೀತಾರೆ ಅದನ್ನು. ತುಂಬ ಫೇಮಸ್ಸು, ಹಾಗಾಗಿ ತುಂಬ ಟೇಸ್ಟಿ ಆಗಿರುತ್ತೆ, ತಗೊಳ್ಳೋಣ ಅಂತ ಅಂದ್ಬಿಟ್ಟು ತಗೊಂಡು ಎಲ್ಲರೂ ಕೂಡ ತಿಂದ್ವಿ. ಅದಾದಮೇಲೆ ಫಂಕ್ಷನ್ಗೆ ಬಂದಿದ್ದೀವಿ. ಸ್ವಲ್ಪ ಬೇಗನೆ ಬಂದಿರೋದ್ರಿಂದ ಇನ್ನು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ರು ಎಲ್ಲರೂ. ಬನ್ನಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತಂದ್ಬಿಟ್ಟು ಕರೆದ್ರು. ಇಲ್ಲಿ ಉಪ್ಪಿಟ್ಟು ಮತ್ತು ಚಟ್ನಿ ಇತ್ತು, ಅದು ಕೂಡ ಚೆನ್ನಾಗಿತ್ತು. ಎಲ್ಲರೂ ಕೂಡ ಬ್ರೇಕ್ಫಾಸ್ಟ್ ಮಾಡಿದ್ವಿ. ನಾನು ಮನೆಯಿಂದನೇ ರೆಡಿಯಾಗಿ ಬಂದಿದ್ದೀನಿ. ನಾನು ಹಿರಿಯ ಅಕ್ಕ ಕೂಡ ಮನೆಯಿಂದನೇ ರೆಡಿಯಾಗಿ ಬಂದಿದ್ದಾರೆ. ಈ ಚಿಂಟುನ್ ಮಮ್ಮಿ ಇದ್ದಾರೆ ಅಲ್ವಾ, ಇವರೊಬ್ಬರ ಅಕ್ಕ ಮನೆಯಲ್ಲಿ ರೆಡಿಯಾಗಿಲ್ಲ ಅಂತಂದರೆ ಅವನು ತುಂಬ ಸತಾಯಿಸ್ತಾನೆ, ಸೀರೆ ಎಲ್ಲ ಹಾಳು ಮಾಡಿಬಿಡ್ತಾನೆ ಅಂತ ಅಂದ್ಬಿಟ್ಟು ಇಲ್ಲಿಯೇ ಚೇಂಜ್ ಮಾಡಬೇಕು ಅಂತ ಬಂದಿದ್ದಾರೆ. ಇವಾಗ ಚೇಂಜ್ ಮಾಡಬೇಕು. ಹಾಗೆ ಅವರಿಗೆ ಚಿಕ್ಕ ಮಕ್ಕಳನ್ನು ರೆಡಿ ಮಾಡೋದು ಅವರನ್ನು ಎಲ್ಲ ಅಂತಂದರೆ ತುಂಬಾ ಇಷ್ಟ. ಹಾಗಾಗಿ ಇಲ್ಲಿ ಕೂಡ ಬಂದ ತಕ್ಷಣ ಅವರನ್ನು ಇನ್ನೂ ರೆಡಿ ಮಾಡ್ತಾ ಇದ್ರು. ಹಾಗಾಗಿ ನಾನು ರೆಡಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸೀರೆ ಎಲ್ಲ ಇಲ್ಲಿ ಉಡ್ಸೋದಕ್ಕೆ ಮುಂದಾಗಿದ್ರು. ಹಾಗೆ ಮಕ್ಕಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ನೋಡಬಹುದು ನೀವು. ಇನ್ನೇನು ಇವಾಗ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಎಲ್ಲ ವಿಡಿಯೋಸ್ಗಳೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಫಂಕ್ಷನ್ ವಿಡಿಯೋ, ನಾಳೆ ಫಂಕ್ಷನ್ ವಿಡಿಯೋ ಎಲ್ಲ ಕೂಡ ಒಂದೊಂದಾಗಿ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲನ್ನು ಹಿಂದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.